ಬಟ್ ಇದಕ್ಕೆ ಏನು ಆಕ್ಷನ್ ಆಗಿಲ್ಲ. ಅದಕ್ಕೋಸ್ಕರ ನಿಮ್ಮ ಹತ್ರ ಮನವಿ ಮಾಡಕ್ ಬಂದಿದೀವಿ, ನಾವು ಪ್ರತಿಭಟನೆ ಮಾಡಕ್ ಬಂದಿಲ್ಲ.
I send it, I send.
ಆದಷ್ಟು ಬೇಗ ರವಾನೆ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಮೇಡಮ್, ಇನ್ನೊಂದ್ ತಿಂಗಳಲ್ಲಿ ಶುಂಠಿ ಕೊಡ್ಬೇಕು, ಇಲ್ಲಾಂದ್ರೆ ಶುಂಠಿ ಎಲ್ಲ ಹೋಗುತ್ತೆ. ಪ್ರತಿಯೊಂದು ಅಟ್ಯಾಚ್ ಮಾಡಿದೀವಿ ಮೇಡಮ್. ಇದು ಗೈಡ್ ಲೈನ್ಸ್ ಇದೆ, MIS guidelines ಇದೆ.
Market intervention.
ಆಮೇಲೆ ಈಗ ರೇಟ್ ಎಷ್ಟಿದೆ ಅದನ್ನು ಹಾಕಿದೀವಿ ಮೇಡಮ್, ಎರಡ್ ದರ.
ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲೇ ಬರುತ್ತಾ?
ಹಾ, ತೋಟಗಾರಿಕೆಗೆ ಬರುತ್ತೆ
ಹಾರ್ಟಿಕಲ್ಚರ್ ಬರುತ್ತೆ ಮೇಡಮ್. ಹಾರ್ಟಿಕಲ್ಚರ್ ಮೇಡಮ್, ಈಗ ಏನಾಗಿದೆ
ಆಯ್ತು ಆಯ್ತು.
ನೋಡಿ. ಇದು ನೋಡಿ ಮೇಡಮ್, ಮಿಜೋರಾಂನಲ್ಲಿ ₹50 per kg they started
ಅಂದ್ರೆ
hmm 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 hmm
purchasing, so benefited for farmers.
ಖರೀದಿ ಮಾಡ್ತಾ ಇದ್ದಾರೆ.
ಇದೇ ತರ ಏನಾದ್ರು ರೇಟ್, ಹಾ, ಮಿಜೋರಾಂ ಗೌರ್ಮೆಂಟ್ ನಲ್ಲಿ
ಅದು ಮಿಜೋರಾಂ ಗೌರ್ಮೆಂಟ್ ಅವರು. ಆಯ್ತು, ನಾನು ಹಾರ್ಟಿಕಲ್ಚರ್ ಅವ್ರನ್ನ ಕೇಳ್ಬಿಟ್ಟು I send it. ಹಾಂ.
ಆದಷ್ಟು ಬೇಗ ಕಳಿಸ್ಕೊಡಿ ಮೇಡಮ್, ಪ್ಲೀಸ್.
ಮೇಡಮ್, ಏನಾಗಿದೆ ಸಮಸ್ಯೆ ಏನಾಗಿದೆ ಅಂದ್ರೆ ನಾವೆಲ್ಲ ಈಗ ಯೂತ್ಸ್.
ಎಲ್ಲರಿಗೂ ನಮಸ್ತೆ. ಇಂದು ನಾವು ಶುಂಠಿ ಬೆಳೆ ತೀರಾ ಕುಸಿತ ಕಂಡು ರೈತರು ತುಂಬಾ ಕಷ್ಟ ಅನುಭವಿಸ್ತಿದ್ದಾರೆ, ನಷ್ಟ ಆಗಿದೆ. ಇದರಿಂದ ರೈತರಿಗೆ ತುಂಬಾ ನಷ್ಟ ಆಗಿದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇಬ್ರು ಕೂಡ ಸೇರ್ಕೊಂಡು ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿ ಶುಂಠಿನ ಮಿನಿಮಮ್ ಪ್ರೈಸ್ ಅಂತೇಳಿ 7,000 ಕ್ವಿಂಟಾಲ್ಗೆ ಮಾಡ್ಕೊಡ್ಬೇಕಾಗಿ ಮನವಿ ಮಾಡ್ಕೊಳ್ಳೋಕೆ ಎಲ್ಲರೂ ಬಂದಿದೀವಿ. ಏನು ಅಂತ ಅಂದ್ರೆ 2012ರಲ್ಲಿ ಅರಿಶಿನ ಕೂಡ ತೀರಾ ಬೆಲೆ ನೆಲ ಕಚ್ಚಿದಾಗ ಕರ್ನಾಟಕ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ರು ಸೇರಿ ಮಿನಿಮಮ್ ರೇಟ್ ನ ಫಿಕ್ಸ್ ಮಾಡಿಕೊಟ್ರು ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ಅಡಿ. ಅದೇ ತರ 2023ರಲ್ಲೂ ಕೂಡ 66,000 ಕ್ವಿಂಟಾಲ್ಗೆ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಹಾಗೂ ಏನ್ ಸರ್?
ಮಿಜೋರಾಮಲ್ಲಿ
ಹಾ, ಹಾಗೂ ಮಿಜೋರಾಂ ಅಲ್ಲಿ ಕೂಡ 2024 ಅಂದ್ರೆ ಕಳೆದ ವರ್ಷ ಸೆಪ್ಟೆಂಬರ್ ಅಲ್ಲಿ ಕ್ವಿಂಟಾಲಿಗೆ 5,000 ರೂಪಾಯಿನ ಫಿಕ್ಸ್ ಮಾಡಿ ರೈತರ ನಷ್ಟನ ಅವರು ತುಂಬಾ ಕಡಿಮೆ ಮಾಡಿದ್ದಾರೆ. ಅದೇ ತರ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಇದ್ರ ಕಡೆ ಒಲವು ಕೊಟ್ಟು ರೈತರನ್ನ ಉಳಿಸ್ಬೇಕು. ಇದೇ ತರ ನಷ್ಟ ಆದ್ರೆ ಯುವ ರೈತರು ಏನ್ ಮಾಡ್ತಾರೆ, ಅಗ್ರಿಕಲ್ಚರ್ ಇಂದ ಕೃಷಿಯಿಂದ ಹಿಂದೆ ಸರಿತಾರೆ. ಆ ಕಾಲ ಏನ್ ಬಹಳ ದೂರ ಇಲ್ಲ, ತುಂಬಾ ಹತ್ರನೇ ಇದೆ. ಅದಕ್ಕೋಸ್ಕರ ನಾವು ಎಲ್ಲಾ ರೈತರ ಪರವಾಗಿ, ಶುಂಠಿ ಬೆಳೆಗಾರರ ಪರವಾಗಿ ಹಾಸನ ಜಿಲ್ಲೆಯಲ್ಲಿ ಇಂದು ಮನವಿ ಕೊಡಕ್ ಬಂದಿದೀವಿ. ದಯವಿಟ್ಟು ಸ್ವೀಕರಣೆ ಮಾಡಿ ಆದಷ್ಟು ಬೇಗ ಇದನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಪ್ರವೀಣ್ ಗೌಡ.
ಪ್ರವೀಣ್ ಗೌಡ ಅವರು ಕೂಡ ನಮ್ಮ ಜೊತೆ ಸಹಕಾರ ನೀಡಲಿಕ್ಕೆ ಬಂದಿದ್ದಾರೆ. ಸರ್ ಮಾತಾಡಿ.
ಸೊ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತೇನು ನಾವು ಶುಂಠಿ ಬೆಳೆಗಾರರು ಕಷ್ಟ ಅನುಭವಿಸ್ತಿದ್ದಾರೆ. ಯಾಕಂದ್ರೆ ತೀರಾ ದರ ಕುಸಿತ ಆಗ್ಬಿಟ್ಟಿದೆ, ತೀರಾ ಕಂಗಾಲಾಗಿದ್ದಾರೆ. ಸೊ ಈ ಕಂಗಾಲಾಗಿರೋಂಥ ರೈತರುಗಳನ್ನ ಕಷ್ಟಗಳನ್ನ ಪರಿಹಾರ ಮಾಡೋಕ್ಕೆ ನಮ್ಮ ಸರ್ಕಾರ ಚಿಂತನೆ ಮಾಡಬೇಕು. ಯಾಕಂದ್ರೆ ಈಗ ಹೋದ್ಸಲ ಬಿತ್ತನೆ ಬೀಜ ಶುಂಠಿ ದರಕ್ಕಿಂತ ಈಗ ನಾವು ಮಾರಾಟ ಮಾಡ್ತಾ ಇರೋದು ತೀರಾ ಅಂದ್ರೆ 1000 ರೂಪಾಯಿ ಒಳಗಡೆ ಬಂದೋಗಿದೆ. ಸೊ ಇದನ್ನ ನಷ್ಟನ ಇದು ಮಾಡೋಕ್ಕೆ ಸರ್ಕಾರ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಅಡಿ ಎಲ್ಲಾ ರೈತರಿಗೂ ಬೆಂಬಲ ಬೆಲೆನ ಕ್ವಿಂಟಾಲ್ಗೆ ಪ್ರತಿ ಕ್ವಿಂಟಾಲ್ಗೆ ಸಹಕಾರ ನೀಡಿ ಸೊ ನಮ್ಮ ರೈತರನ್ನೆಲ್ಲ ಉಳಿಸ್ಬೇಕು ಅಂತ ನಾವು ಇವತ್ತು DC ಅವರಿಗೆ ಮನವಿ ಮಾಡ್ತಾ ಇದ್ದೀವಿ.
7,000.
ಸೊ ಈ DC ಅವರು ರಾಜ್ಯ ಸರ್ಕಾರಕ್ಕೆ ನಮ್ಮ ರೈತರುಗಳದ್ದು ಏನಿದೆ ಸಮಸ್ಯೆ ಹಾಗೂ ಮತ್ತೆ MIS scheme ಅಡಿಯಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ರಾಜ್ಯ ಸರ್ಕಾರಕ್ಕೆ ತಿಳಿಸಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲಾ ರೈತರುಗಳನ್ನು ಸಂಕಷ್ಟದಿಂದ ಪಾರ್ ಮಾಡ್ಬೇಕಾಗಿದೆ. ಯಾಕಂದ್ರೆ ನಾವೆಲ್ಲ ಯುವಕರು ಕೃಷಿಗೆ ಆಕರ್ಷಿತವಾಗಿ ಈಗ ಬಂದಿರೋರು. ಸೊ ಈ ತರ ನಾವು ಪ್ರತಿ ವರ್ಷ ಕೂಡ ನಷ್ಟ ಅನುಭವಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೃಷಿಯಿಂದ ಹಿಂದೆ ಸರಿಬೇಕಾಗತ್ತೆ. ಮುಂದಿನ ಪೀಳಿಗೆಗೆ ಇದು ತುಂಬಾ ಮಾರಕವಾಗುತ್ತೆ. ಯಾಕಂದ್ರೆ ಎಲ್ಲಾ ರೈತರುಗಳು ಕೃಷಿ ಮಾಡೋದನ್ನ ಬಿಟ್ಬಿಟ್ರೆ ರಾಜ್ಯದ ಜನಗಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತೆ. ದಯಮಾಡಿ ಸರ್ಕಾರ ನಮ್ಮೆಲ್ಲ ರೈತರ ಪರವಾಗಿ ಇದನ್ನ ರೈತರಿಗೆ ಅನುಕೂಲ ಆಗುವಂತ ಬೆಲೆನ ದರ ನಿಗದಿ ಮಾಡಿ ನಮ್ಮ ರೈತರ ಹತ್ರ ನೇರವಾಗಿ ಖರೀದಿ ಮಾಡಬೇಕು ಅಂತ ನಾವು ಮನವಿ ಮಾಡ್ತೀವಿ ರಾಜ್ಯ ಸರ್ಕಾರ.
ಆಮೇಲೆ ಅರಿಶಿಣದ ಹೇಳಿ ಅಷ್ಟೇ. ಆಮೇಲೆ ಇಲ್ಲಿ ನೋಡ್ಕೊಂಬಿಡಿ, ಇಲ್ಲಿ ಅರಿಶಿಣ ಇದು ಇಲ್ಲಿ ನೋಡ್ಕ 12ರಲ್ಲಿ ಹಿಂಗಾಯ್ತು, 13ರಲ್ಲಿ ಹಿಂಗಾಯ್ತು ಅಂತ ಹೇಳಿ ನೋಡ್ಕೊಂಡೆ, ಏನ್ ಪರವಾಗಿಲ್ಲ.
ಮಾತಾಡಿ, ನಾನು ಅದು ಎಡಿಟ್ ಮಾಡ್ತಾ.
ಸೊ ಇದೇ ರೀತಿ ಕಳೆದ ಬಾರಿ ಇದೇ ರೀತಿ ಅರಿಶಿನ ಬೆಲೆನೂ ಕೂಡ ಬೆಲೆ ಬಿದ್ದೋಗಿದ್ದಾಗ, ಮಾರುಕಟ್ಟೆ ಬೆಲೆ ಬಿದ್ದೋಗಿದ್ದಾಗ ಸೊ 2012-13ರಲ್ಲಿ ಈ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆ ಸರ್ಕಾರಿ ಆದೇಶದಲ್ಲಿ ಸೊ ರೈತರಿಗೆ ಒಂದು ದರನ ನಿಗದಿ ಮಾಡಿ ಅವರಿಂದ ಖರೀದಿ ಮಾಡಿ ಅವ್ರ ಸಂಕಷ್ಟದಿಂದ ಪಾರು ಮಾಡಿದ್ರು.
ಅರಿಶಿಣ ಬೆಳೆದು ಸರ್ ಇಲ್ಲೇ ಇಲ್ಲೇ ಇದು DC ಆಫೀಸ್ ಹತ್ರ.
ಅದೇ ರೀತಿ ಕಳೆದ ಬಾರಿ ಮಿಜೋರಾಂ ರಾಜ್ಯದಲ್ಲೂ ಕೂಡ ರಾಜ್ಯ ಸರ್ಕಾರ ಮಾರುಕಟ್ಟೆ ಮಧ್ಯಪ್ರವೇಶ ಯೋಜನೆಯಡಿ ಸೊ ಎಲ್ಲಾ ರೈತರಿಂದ ಈ ಶುಂಠಿಗೆ 5ರಿಂದ 7 ಸಾವಿರದವರೆಗೂ ದರ ನಿಗದಿ ಮಾಡಿ ಅವರಿಂದ ಖರೀದಿ ಮಾಡಿ ಸೊ ನಮ್ಮ ನಷ್ಟನ ತಗ್ಸಿತ್ತು.
ನಾನ್ ಮೈಕ್ ಹಾಕೊಂಡಿದ್ದೀನಿ, ಅವ್ರು
ಸೊ ಹಾಗೆ ಕೂಡ ಈ ಕರ್ನಾಟಕ ರಾಜ್ಯದಲ್ಲೂ ಕೂಡ ಇವರು ಇದು ನಮ್ಮ ರೈತರನ್ನ ಪಾರು ಮಾಡೋಕೆ ಇದೊಂದು ಯೋಜನೆನ ಮಾಡಬಹುದು. ಇದನ್ನ ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಗಮನ ತಂದು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ರೈತರುಗಳನ್ನ, ಶುಂಠಿ ಬೆಳೆಗಾರರ ರೈತರನ್ನ ಸಂಕಷ್ಟದಿಂದ ಪಾರು ಮಾಡಬೇಕು ಅಂತ ನಾವು ಎಲ್ಲ ರೈತರ ಪರವಾಗಿ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಮನವಿ ಮಾಡ್ಕೊಳ್ತೀವಿ.
ಇದು ನನ್ನ ಹತ್ರ ಇದೆ ಮೈಕು, ಆಮೇಲೆ ಮತ್ತೊಂದ್ಸರಿ ಮಾತಾಡ್ತಾರೆ.
ಅಲ್ಲಿ ಕೊಡ್ಬೇಕು ಮತ್ತೆ.